ISTE ಕರ್ನಾಟಕ ಮತ್ತು ದೆಹಲಿ ವಿಭಾಗದ ಸಂಯುಕ್ತಾಶ್ರಯದಲ್ಲಿ ಮಂಗಳೂರಿನ ಪಾಲಿಟೆಕ್ನಿಕ್ ಕಾಲೇಜು ಸಭಾಂಗಣದಲ್ಲಿ ನಾಲ್ಕನೇ ರಾಜ್ಯಮಟ್ಟದ ವಿದ್ಯಾರ್ಥಿ ಸಮಾವೇಶ ನಿನ್ನೆ ನಡೆಯಿತು. ISTE ಕರ್ನಾಟಕ ವಿಭಾಗದ ಅಧ್ಯಕ್ಷ ಡಾ ಡಿಎಸ್ ಸುರೇಶ್, ದೆಹಲಿಯ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಸದಸ್ಯ ಡಾ ಎಸ್ಬಿ ಸಂಗಪ್ಪ, ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಹರೀಶ್ ಶೆಟ್ಟಿ, ವಿದ್ಯಾರ್ಥಿಗಳು, ಬೋಧಕ, ಬೋಧಕೇತರ ಸಿಬ್ಬಂದಿ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಡಾ ಸುರೇಶ್, ಅಧ್ಯಯನಶೀಲರಾಗಿರುವ ವಿದ್ಯಾರ್ಥಿಗಳು ಚಿಂತನಾತ್ಮಕವಾಗಿ ಪ್ರಶ್ನೆಗೆ ಉತ್ತರ ಹುಡುಕುವಂತಹ ಆಲೋಚನಾ ಕ್ರಮ ಅಳವಡಿಸಿಕೊಂಡಾಗ ಜ್ಞಾನವಂತರಾಗಿ ಭವಿಷ್ಯದಲ್ಲಿ ಮುನ್ನಡೆಯಲು ನೆರವಾಗುತ್ತದೆ ಎಂದು ತಿಳಿಸಿದರು.
ಸ್ಪಿರಿಚುವಲಿ ಕನೆಕ್ಟ್ ಆಗಿ ಸೊಸೈಟಲ್ಲಾಗೂ ಕನೆಕ್ಟ್ ಆಗಿರ್ಬೇಕು. ಬರೀ ನಾನು ಚೆನ್ನಾಗಿದ್ರೆ ಆಗಲ್ಲ, ನನ್ನ ಸುತ್ತಮುತ್ತ ಇದ್ದವ್ರು ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರೋದು. ಅದೆಲ್ಲದಕ್ಕಿಂತ ಮುಂಚೆ I told life is what God has given, God has given life to all of you. You should celebrate your life. ಆ ಸೆಲೆಬ್ರೇಟ್ ಮಾಡ್ಬೇಕಂದ್ರೆ ನೀವು ಖುಷಿಯಾಗಿದ್ರೆ ಮಾತ್ರ. So be happy, enjoy your day.
ಡಾ ಸಂಗಪ್ಪ, ಇತ್ತೀಚೆಗೆ ಪಾಲಿಟೆಕ್ನಿಕ್ ಕ್ಷೇತ್ರಕ್ಕೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿರುವುದು ಒಳ್ಳೆಯ ಬೆಳವಣಿಗೆ.
See, in the
ಈ ಕ್ಷೇತ್ರದಲ್ಲಿ ವಿಪುಲ ಅವಕಾಶಗಳಿದ್ದು ಅದನ್ನು ಸದ್ಬಳಕೆ ಮಾಡಿಕೊಂಡಲ್ಲಿ ಸಾಧನೆಯ ಹಾದಿ ಸುಲಭವಾಗುತ್ತದೆ ಎಂದು ಕಿವಿಮಾತು ಹೇಳಿದರು.
more confident, because success comes to the people who work or who look for it. Hard work is more important. As our uh, chairman already said, opportunities, opportunities, we have plenty of opportunities, but how we choose that, what best you can give to execute that opportunity into uh, our reality or the dream, that is more important.
Harish Shetty, I T, polytechnic, engineering ಕ್ಷೇತ್ರಗಳಲ್ಲಿ ಹಲವು ಅವಕಾಶಗಳಿದ್ದು ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಬೆಳವಣಿಗೆ ಹೊಂದಲು ಸಾಧ್ಯವಾಗುತ್ತದೆ ಎಂದರು.
Or angle of viewing we call. So my first aim was to change that angle, how the society is, how the industry or anybody is looking at the polytechnic. So uh, if you, I mean, uh, I was there in uh, almost in two thousand six, I visited uh, Adelaide University. There is different because uh, every parent wanted to become their child, they wanted to see is in I I Ts.